ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ಸಂಚಿಕೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ ವೀಕ್ಷಕರೇ. ಯಾಕೆ ಅಂತಂದ್ರೆ ಈ ಕೆಲವು ಸೂಚನೆಗಳು ನಿಮಗೇನಾದ್ರೂ ಕಾಣಿಸ್ತಾ ಇದೆ ಅಂತಂದ್ರೆ ಹೌದು, ನಿಮ್ಮ ಜೀವನದಲ್ಲಿ ಮಹಾಲಕ್ಷ್ಮಿಯ ಆಗಮನ ಗ್ಯಾರಂಟಿ, ಖಚಿತ, ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಇದನ್ನ ಬರ್ದಿಟ್ಕೊಂಡ್ಬಿಡಿ. ಅಂತಹ ಅದ್ಭುತ ಮಾಹಿತಿಯನ್ನು ಹೇಳಕ್ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಈ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದನ್ನ ಕೂಡ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೆ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೇ ಬಹುಮಾನ ಮೊಬೈಲ್ ಫೋನ್ ಆಗಿರುತ್ತೆ. ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ. ಆ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೋಸ್ಕರ ವಿಶೇಷ ವಿಡಿಯೋ ಮತ್ತು live ಇರುತ್ತೆ, ಅದನ್ನು ಕೂಡ ನೀವು ಎಂಜಾಯ್ ಮಾಡಬಹುದು. ಬನ್ನಿ, ಇವತ್ತಿನ ವಿಶೇಷ ಸಂಚಿಕೆಯನ್ನು ಆರಂಭ ಮಾಡೋದಕ್ಕಿಂತ ಮುಂಚೆ ಒಂದೇ ಒಂದು ಚಿಕ್ಕದಾದಂತಹ ಅನೌನ್ಸ್ಮೆಂಟ್ ಇದೆ, ಅದನ್ನ ನೋಡ್ಕೊಂಡ್ ಬರೋಣ. ವೀಕ್ಷಕರೇ ನೋಡಿ, ಈ ಒಂದು ವಿಶೇಷವಾದಂತಹ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರ ವಸ್ತುವನ್ನ ನಾವು ಪ್ರತಿದಿನ ನಿಮ್ಗೆ ತೋರಿಸ್ತಾ ಇರ್ತೀವಿ. ಈ ಒಂದು ವಿಶೇಷವಾದಂತಹ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಸಾಲ ಇಲ್ಲ, ಸೋಲು ಇಲ್ಲ. ಹೌದು ವೀಕ್ಷಕರೇ, ಎಷ್ಟೇ ಲಕ್ಷ ಸಾಲ ಇರ್ಲಿ, ಕೋಟಿ ಸಾಲ ಇರ್ಲಿ, ಈ ವಸ್ತು ಮನೆಗೆ ಬಂದು ನೀವು ಅದನ್ನ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರೆ ಸಾಕು, ಸಾಲ ಅನ್ನೋದು ನಿಮಗೆ ಅಚ್ಚರಿಯ ರೀತಿ, ಮಿರಾಕಲ್ ರೀತಿ, ಪವಾಡ ಸದೃಶವಾಗಿ ತೀರಿ ಹೋಗುತ್ತೆ. ಕೇವಲ ಸಾಲಕ್ಕೆ ಅಲ್ಲ, ಇದು ಬಹಳ ಬಹಳ ಒಂದು ದೇವರಿಂದ ನಿರ್ಮಾಣವಾದಂತಹ ವಸ್ತು, ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣವಾದಂತಹ ವಸ್ತು. ಇದನ್ನ ಯಾರು ಕೂಡ ಮನೆಯಲ್ಲಿ ಎಲ್ಲರೂ ಪೂಜೆ ಮಾಡ್ಬೋದು. ಕೆಲವೊಬ್ರು ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ ನಾನ್ ವೆಜ್ ತಿನ್ನೋರು ಪೂಜೆ ಮಾಡ್ಬೋದು ಅಂತ. ಖಂಡಿತವಾಗಿಯೂ ಮಾಡಬಹುದು. ನಾನ್ ವೆಜ್ ಸ್ವೀಕಾರ ಮಾಡಿದ ದಿನ, ತಿಂದ ದಿನ ಮಾತ್ರ ಅವಾಯ್ಡ್ ಮಾಡಿ ಮತ್ತೆ ನೆಕ್ಸ್ಟ್ ದಿವಸದಿಂದ ಪೂಜೆ ಮಾಡಬಹುದು. ಇಂಥ ಪವಾಡ ಸದೃಶ ವಸ್ತುವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಬಹುದು, ವ್ಯಾಪಾರದ ಸ್ಥಳದಲ್ಲಿ ಇಟ್ಕೋಬಹುದು, ನಿಮ್ಮ ಸ್ಕೂಲು ಕಾಲೇಜು ಎಲ್ಲಾ ವ್ಯಾಪಾರದ ಸ್ಥಳದಲ್ಲಿ ಇಟ್ಟು ಕೂಡ ಪೂಜೆ ಮಾಡ್ಕೋಬಹುದು, ವಾಹನದಲ್ಲಿಯೂ ಕೂಡ ಇಟ್ಕೋಬಹುದು. ಅಪಘಾತದ ಸಾಧ್ಯತೆಗಳನ್ನ 100ಕ್ಕೆ 100 ತಪ್ಪಿಸುತ್ತೆ. ಎಲ್ಲಾ ಸ್ಥಳದಲ್ಲಿಯೂ ಇಟ್ಟು ನಾವು ಇದನ್ನ ಪೂಜೆ ಮಾಡಬಹುದು. ಈ ಒಂದು ಅದ್ಭುತವಾದಂತಹ ವಸ್ತುವನ್ನ ಮನೆಗೆ ತರಿಸ್ಕೋಬೇಕು ಅಂತಂದ್ರೆ ಈಗ ವಾಟ್ಸಪ್ ನಂಬರ್ ಅನ್ನ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಈ ಶ್ರೀಚಕ್ರವನ್ನ ಪೂಜೆ ಮಾಡಿ ಅದ್ಭುತವಾಗಿ ಕೆಲವೇ ಕೆಲವು ತಿಂಗಳುಗಳಲ್ಲಿ, ಕೇವಲ ಬೆರಳೆರಿಕೆ 2-3 ತಿಂಗಳುಗಳಲ್ಲಿಯೇ ಸಾಲ ತೀರಿಸಿಕೊಂಡಂತ ಸಾಕಷ್ಟು ವೀಕ್ಷಕರಿದ್ದಾರೆ. ಅವ್ರನ್ನ ಕರೆದು ಶೀಘ್ರದಲ್ಲೇ ನಿಮ್ಮ ಮುಂದೆ ಮಾತಾಡಿಸ್ತೀನಿ. ಈ ವಸ್ತುವನ್ನ ಮನೆಗೆ ತರಿಸೋದಕ್ಕೆ ಇಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಈ ನಂಬರ್ಗೆ ತಾವು ಕರೆ ಮಾಡಬೇಡಿ, ಮೆಸೇಜ್ ಅನ್ನ ಮಾಡಿ. ಗುರುಗಳು ತೋರಿಸಿದ ಶ್ರೀಚಕ್ರ ಬೇಕು ಅಂತ ಅವರಿಗೆ ರಿಕ್ವೆಸ್ಟ್ ಹಾಕಿ ಅವರು ನಿಮಗೆ ಈ ಒಂದು ವಾಟ್ಸಪ್ ಮುಖಾಂತರ ನಿಮಗೆ ಸಂಪರ್ಕ ಮಾಡ್ತಾರೆ. ಕಳಿಸಿಕೊಡೋದಕ್ಕೆ, ಶ್ರೀಚಕ್ರವನ್ನ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಮಾಡ್ತಾರೆ. ಹಾಗೆ ವೀಕ್ಷಕರೇ, ಇನ್ನೊಂದು ಅನೌನ್ಸ್ಮೆಂಟ್ ಇದೆ. ನಮ್ಮ ಭಾರತದ ದಕ್ಷಿಣ ಭಾರತದಲ್ಲಿಯೇ ಪ್ರಖ್ಯಾತವಾದಂತ ಪ್ರಸಿದ್ಧವಾದಂತ ಒಂದು ದೇವಸ್ಥಾನ ಇದೆ, ಶ್ರೀ ದಕ್ಷಿಣ ಕಾಳಿಕಾದೇವಿ ಪೀಠ ದೇವಸ್ಥಾನ. ಇಲ್ಲಿಗೆ ಹೋದ್ರೆ ನಿಮಗೆ ಶತ್ರು ಕಾಟದಿಂದ ಮುಕ್ತಿ ಸಿಗುತ್ತೆ. ಯಾಕೆಂದ್ರೆ ಹುಣ್ಣಿಮೆ ಅಮಾವಾಸ್ಯೆಗೆ ಇಲ್ಲಿ ಹೋಮಗಳನ್ನ ಮಾಡ್ತಾರೆ. ಅದೇ ರೀತಿ ಸಾಕಷ್ಟು ಗ್ರಹದೋಷ, ಸರ್ಪದೋಷ, ವಾಸ್ತುದೋಷ ಏನೇ ತೊಂದರೆ ಇದ್ರೂ ಕೂಡ ಇಲ್ಲಿ ನಿವಾರಣೆ ಮಾಡಿಕೊಡ್ತಾರೆ, ತಡೆಯನ್ನು ಹೊಡೆದು ಕೊಡ್ತಾರೆ. ಇಲ್ಲಿ ದಕ್ಷಿಣ ಕಾಳಿಕಾ ದೇವಿ ಪೀಠದ ಅಡ್ರೆಸ್ ಅನ್ನ ಮೆನ್ಷನ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಗುರುಗಳ ನಂಬರ್ ಇದೆ, ಡಾಕ್ಟರ್ ಅರುಣ್ ಗುರುಜಿ ಅಂತ ಧರ್ಮದರ್ಶಿಗಳ ಅವ್ರ ನಂಬರ್ ಇದೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ಒಂದ್ಸಲ ಅಲ್ಲಿಗೆ ಹೋಗಿ ಬರೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ವಿಶೇಷವಾಗಿ ನಮಗೆ ಮಾತೆ ಮಹಾಲಕ್ಷ್ಮಿ ಜೀವನದಲ್ಲಿ ಬರುವ ಮುನ್ನ ಯಾವ ಸಂಕೇತಗಳನ್ನ ಕೊಡ್ತಾಳೆ, ಅದೇ ರೀತಿ ಆಗಾಗ ಆಗಾಗ ನಿಮಗೆ ಇದು ಫ್ರೀಕ್ವೆಂಟ್ ಆಗಿ ನಿಮಗೆ ಈ ಸೂಚನೆ, ಈ ವಸ್ತುಗಳು ಕಾಣಿಸ್ತಾ ಇದ್ರೆ ಅತಿ ಶೀಘ್ರದಲ್ಲಿ ನಿಮಗೆ ಶ್ರೀಮಂತಿಕೆ ಬರುತ್ತೆ ಎನ್ನುವಂತಹ ರಹಸ್ಯ ವಿಷಯಗಳನ್ನ ಹೇಳ್ಕೊಡ್ತೀನಿ ನೋಡಿ. ಮೊದಲನೆಯದಾಗಿ, ನಿಮ್ಮ ಜೀವನದಲ್ಲಿ ಅಪಾರವಾದಂತಹ ಧನ ಆಗಮನ ಆಗ್ಲಿದೆ, ಹಣಕಾಸು ಬರಲಿದೆ, ನಿಮ್ಮ ಅದೃಷ್ಟವೇ ಬದಲಾಗಲಿದೆ, ಲಕ್ ನಿಮ್ಮ ಫೇವರ್ ಅಲ್ಲಿ ಬರಲಿದೆ, ದುರಾದೃಷ್ಟ ನಿಮ್ಮಿಂದ ದೂರ ಹೋಗಲಿದೆ, ಅದೃಷ್ಟ ನಿಮ್ಮ ಮನೆಗೆ ಬಾಗಿಲು ತಟ್ಟಿ ಒಳಗೆ ಬರಲಿದೆ, ನೀವು ಸಾಕಷ್ಟು ಶ್ರೀಮಂತರಾಗಲಿದ್ದೀರಿ, ನಿಮ್ಮ ಕಷ್ಟಗಳು ಕೊನೆಗೊಂಡವು ಎನ್ನುವಂತಹ ಸೂಚನೆಯನ್ನ ಈ ವಸ್ತುಗಳು ಆಗಾಗ ನಿಮಗೆ ಸೂಚನೆ ಕೊಡುತ್ತೆ. ಅರ್ಥ ಮಾಡ್ಕೊಂಬಿಡಿ, ಶೀಘ್ರದಲ್ಲೇ ನಿಮ್ಮ ಕಷ್ಟ ಮುಗೀತು, ಸಾಕಷ್ಟು ಹಣ ಬರ್ಲಿಕ್ಕಿದೆ. ಹಾಗಾದ್ರೆ ಆ ಒಂದು ವಿಷಯ ವಸ್ತುಗಳು ಯಾವುದು ಅಂತ ನೋಡೋಣ. ನೀವು ಮನೆಯಿಂದ ಹೊರಗಡೆ ಹೊರಟಾಗ, ಯಾವ್ದಾದ್ರು ಕೆಲಸಕ್ಕೆ ಹೊರಟಾಗ ಹಸು ತನ್ನ ಕರುವಿಗೆ ಹಾಲನ್ನ ಉಣಿಸುತ್ತಿರುವಂತಹ ನೀವು ಒಂದು ದೃಶ್ಯವನ್ನ ನೋಡಿದಾಗ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಖಡಾಖಂಡಿತವಾಗಿ ಮಾತೆ ಮಹಾಲಕ್ಷ್ಮಿಯ ಆಗಮನ ಆಗತ್ತೆ, ಇನ್ನು ಕಷ್ಟಗಳೆಲ್ಲ ಹಿಂದೆ ಸರಿದವು ಅಂತ. ಇದು ಒಂದನೆಯ ಸೂಚನೆ. ಇನ್ನ ಎರಡನೆಯ ಸೂಚನೆ ಏನಪ್ಪಾ ಅಂದ್ರೆ, ನಿಮಗೆ ಅಚಾನಕ್ಕಾಗಿ ಗೊತ್ತಿಲ್ದೇನೆ ನಿಮ್ಮ ಮನೆ ಮುಂದೆ ಅಟ್ಲೀಸ್ಟ್ ವಾರ ಅಥವಾ ಒಂದು 3-4 ದಿವಸ ಹಸು ಎದುರುಗಡೆ ಬಂದು ನಿಲ್ಲುತ್ತೆ, ನಿಮ್ಮ ಮನೆ ಬಾಗಿಲ ಎದುರುಗಡೆ ಏನಾದ್ರೂ ಆಹಾರ ಕೊಡಿ ಅನ್ನೋ ರೀತಿಯಲ್ಲಿ. ಇದರ ಸೂಚನೆ ಏನು ಅಂತಂದ್ರೆ, ಗೋಮಾತೆ, ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಗೋಮಾತೆ ನಿಮಗೆ ತಿಳಿಸೋದಕ್ಕೆ ಬಂದಿರುತ್ತೆ, ನಿಮ್ಮ ಜೀವನದಲ್ಲಿ ಎಲ್ಲಾ ಕಷ್ಟಗಳು ಮುಗಿದವು ಅಂತ.
ಹಾಗೆ ಬಂದ್ರೆ ಇಗ್ನೋರ್ ಮಾಡಬೇಡಿ ನೀವು. ಅದಕ್ಕೆ ದಯಮಾಡಿ ನಿಮ್ಮ ಹಸ್ತದಿಂದ ಗೋಗ್ರಾಸ ನೀಡಿ, ಕೈಯಲ್ಲಿ ಅಕ್ಕಿ, ಬೆಲ್ಲ, ಕಡಲೆಬೇಳೆ, ಬಾಳೆಹಣ್ಣು ಈ ರೀತಿಯಾದ ವಸ್ತುವನ್ನ ತಿನ್ನಿಸಿ ಗೋಮಾತೆಗೆ. ಆ ಗೋಮಾತೆ ತನ್ನ ನಾಲಿಗೆಯನ್ನ ನಿಮ್ಮ ಅಂಗೈಗೆ ಟಚ್ ಮಾಡಬೇಕು. ಎಲ್ಲಾ ಗ್ರಹದೋಷವನ್ನ ಎಳ್ಕೊಳ್ಳುತ್ತೆ. ನಿಮಗೆ ಆ ಕ್ಷಣದಲ್ಲಿ ಇಮ್ಮಿಡಿಯೇಟ್ ರಿಲೀಫ್ ಸಿಗುತ್ತೆ ನಿಮಗೆ. ಇದನ್ನು ಕೂಡ ತಪ್ಪದೆ ಮಾಡಿ. ಇನ್ನ ಮೂರನೇದೇನಪ್ಪಾ ಅಂದ್ರೆ, ಪುರುಷರಿಗೆ ಬಲಗೈ ಮತ್ತು ಸ್ತ್ರೀಯರಿಗೆ ಎಡಗೈ. ಇಲ್ಲಿ ಈ ಭಾಗದಲ್ಲಿ ಸ್ವಲ್ಪ ಇಚಿಂಗ್ ಬರುತ್ತೆ. ಅಂದ್ರೆ ಅದರ ಅರ್ಥ ಏನು ಅಂತಂದ್ರೆ, ಲಕ್ಷ್ಮಿ ಆಗಮನ ಆಗೋ ಮುನ್ನ, ಹಣಕಾಸಿನ ಆಗಮನ ಆಗುವ ಮುನ್ನ ನಿಮ್ಮ ಅಂಗೈಯಲ್ಲಿ ತುರಿಕೆ ಬರುತ್ತೆ, ಇಚಿಂಗ್ ಬರುತ್ತೆ. ಇದು ರೆಗ್ಯುಲರ್ ಆಗಿರೋದಿಲ್ಲ, ಒಂದ್ ಸ್ವಲ್ಪ ಬಂದು ಹೋಗ್ಬಿಡುತ್ತೆ. ಅದರ ಅರ್ಥ ಏನು ಅಂತಂದ್ರೆ ಲಕ್ಷ್ಮಿ ಆಗಮನದ ಸೂಚನೆ. ಇನ್ನ ನಾಲ್ಕನೇದ್ದೇನಪ್ಪಾ ಅಂತಂದ್ರೆ, ನೀವೆಲ್ಲಾದ್ರೂ ಹೊರಗಡೆ ಹೊರಟಿರ್ತೀರಾ, ಪ್ರಯಾಣ ಮಾಡ್ತಿರ್ತೀರಾ, ಹೊರಗಡೆ ಕೆಲ್ಸಕ್ಕೋಸ್ಕರ ಹೋಗ್ತಾ ಇರ್ತೀರಾ. ಈ ಸಂದರ್ಭದಲ್ಲಿ ನವ ವಧುವರರು, ಆಗ ತಾನೇ ಮದುವೆಯಾಗಿ ಬಂದಂತಹ ನವಜೋಡಿ, ನವ ದಂಪತಿಗಳು ಕಲ್ಯಾಣ ಮಂಟಪದಿಂದ ಹೊರಗಡೆ ಬರ್ತಿರ್ತಾರೆ ಅಥವಾ ಕಾರಲ್ಲಿ ಹೋಗ್ತಿರ್ತಾರೆ. ನವ ವಧುವರರು ನಿಮಗೆ ಅಚಾನಕ್ಕಾಗಿ ಎದುರುಗಡೆ ಕಾಣಿಸ್ಕೊಂಡ್ರೆ ಜೀವನದಲ್ಲಿ ಲಕ್ಷ್ಮೀ ಆಗಮನದ ಸೂಚನೆ. ಇನ್ನ ಮುಂದಿನ ಸೂಚನೆ ಏನಪ್ಪಾ ಅಂತಂದ್ರೆ, ನೀವು ದಾರಿಯಲ್ಲಿ ಹೋಗ್ಬೇಕಾದ್ರೆ ನಿಮಗೆ ಅಕಸ್ಮಾತ್ ಆಗಿ ಕುದುರೆಯ ಲಾಳ, ಅದಕ್ಕೆ ಕುದುರೆಯ ನಾಲು ಅಂತ ಕೂಡ ಹೇಳ್ತಾರೆ. ಆ ಕುದುರೆಯ ಲಾಳ ಅದರ ಕೆಳಗಡೆ, ಪಾದದ ಕೆಳಗಡೆ ಏನು ಕಬ್ಬಿಣದ ಲಾಳವನ್ನ ಹಾಕಿರ್ತಾರೆ, ಅದು ಹಾರ್ಸ್ ಶೂ ಅಂತ ಕೂಡ ಹೇಳ್ತಾರೆ. ಅದು ನಿಮಗೆ ಸಿಕ್ಕರೆ ಮುಂದಿನ ದಿನದಲ್ಲಿ ಸಾಕಷ್ಟು ಹಣ ನಿಮಗೆ ಬರುತ್ತೆ ಎನ್ನುವಂತ ಸೂಚನೆ. ನಿಮಗೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ಅಕಸ್ಮಾತ್ ಆಗಿ ಕುದುರೆಯ ಲಾಳ ಸಿಕ್ಕರೆ ಮನೆಗೆ ತಂದ ಮೇಲೆ ಒಂದು ಪೂಜೆಯನ್ನ ಅದಕ್ಕೆ ಮಾಡಿ ನೀವು ಬಾಗಿಲ ಮೇಲೆ ನೇತ್ ಹಾಕ್ಬೇಕಾಗತ್ತೆ. ನೇತ್ ಹಾಕ್ಬೇಕಾದ್ರೆ ಒಂದು ಮಂತ್ರವನ್ನ ಕೂಡ ಹೇಳ್ಬೇಕಾಗತ್ತೆ. ಆ ರಹಸ್ಯವನ್ನ ಮುಂದಿನ ಸಂಚಿಕೆಯಲ್ಲಿ ಹೇಳ್ಕೊಡ್ತೀನಿ. ಇನ್ನ ನೆಕ್ಸ್ಟ್ ಸೂಚನೆ ಏನಪ್ಪಾ ಅಂದ್ರೆ, ನೀವು ಮನೆಯಿಂದ ಹೊರಗಡೆ ಹೊರಟಾಗ ಆಗಾಗ ಸಾಧು ಸಂತರ ದರ್ಶನ ಆಗ್ತಾ ಇರುತ್ತೆ. ಇದು ಕೂಡ ಶುಭ ಸೂಚನೆ. ಕಂಡ್ರೆ ಅವ್ರಿಗೆ ಮನಸ್ಸಲ್ಲಿಯೇ ನಮಸ್ಕಾರ ಮಾಡಿ. ನಿಮಗೆ ಯಾಕಂದ್ರೆ ಗಾಡಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನೀವು ಟ್ರಾಫಿಕ್ ಅಲ್ಲಿ ಇರ್ತೀರಾ, ನಿಮಗೆ ಅವಕಾಶ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಅವ್ರನ್ನ ನೋಡಿ ಸಾಕ್ಷಾತ್ ಭಗವಂತನ ಸ್ವರೂಪ ಅಂತ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಅದೇ ರೀತಿ ಮುಂದಿನ ಸೂಚನೆ ಏನಪ್ಪಾ ಅಂತಂದ್ರೆ, ಕಸ ಗುಡಿಸುವಂತಹ ದೃಶ್ಯಗಳು. ಮನೆಯಿಂದ ಹೊರಗಡೆ ಹೊರಟಾಗ, ನೀವು ಕೆಲ್ಸಕ್ಕೆ ಹೊರಟಾಗ ಪೊರಕೆಯಿಂದ ಕಸ ಗುಡಿಸ್ತಾ ಇರ್ತಾರೆ, ರಸ್ತೆಯಲ್ಲಾಗಿರ್ಬೋದು, ಮನೆ ಮುಂದೆ ಆಗಿರ್ಬೋದು. ಇದು ನೆಗೆಟಿವ್ ಸೂಚನೆಯಲ್ಲ, ಪಾಸಿಟಿವ್ ಸೂಚನೆ. ಯಾಕೆಂದ್ರೆ ನಾವು ಕಸವನ್ನ ಗುಡಿಸಿ ಹೊರಗಡೆ ಹಾಕುವಂತದ್ದಕ್ಕೆ ಎಲ್ಲಾ ನೆಗೆಟಿವ್ ಎನರ್ಜಿಯನ್ನ ತೆಗೆದು ಹೊರಗಡೆ ಹಾಕುವುದಕ್ಕೆ ಸಮಾನ ಅಂತ ಹೇಳ್ತೀವಿ. ಹಾಗಾಗಿ ಆ ಕಸ ಗುಡಿಸುವಂತಹ ದೃಶ್ಯವನ್ನ ನೀವು ನೋಡಿದ್ದೇ ಆದಲ್ಲಿ ಆಗಾಗ ಆಗಾಗ ಕಣ್ಣಿಗೆ ಬೀಳ್ತಾ ಇರುತ್ತೆ. ನೀವು ಹೋಗ್ತಾ ಇರ್ತೀರಾ, ಯಾವ್ದೋ ಒಂದು ಮನೆ ಮುಂದೆ ಕಸ ಗುಡಿಸ್ತಾ ಇರ್ತಾರೆ ಅಥವಾ ರಸ್ತೆಯಲ್ಲಿ ಕಸ ಗುಡಿಸುವಂತದ್ದು. ಅದರ ಸೂಚನೆ ಏನು ಅಂದ್ರೆ, ಶೀಘ್ರದಲ್ಲೇ ನಿಮ್ಮ ಜೀವನದಲ್ಲಿ ಕಷ್ಟಗಳೆಲ್ಲಾ ತೊಲಗಿ ಹೋಗುತ್ತೆ.
ಸುಖ ಬರುತ್ತೆ, ಹಣ ಬರುವುದರ ಸೂಚನೆ. ಇನ್ನ ಕೊನೆಯದ್ದು ಎಂಟನೆಯ ಸೂಚನೆ ಏನಪ್ಪಾ ಅಂತಂದ್ರೆ, ನಿಮಗೆ ಸುಖ ಬರುವುದಕ್ಕಿಂತ ಮುಂಚೆ ಭಗವಂತ ಬಹಳ ಕಷ್ಟ ಕೊಡ್ತಾನೆ, ನಿಮ್ಮನ್ನ ಟು the core ಆತ ಪರೀಕ್ಷೆ ಮಾಡ್ತಾನೆ. ಇನ್ನು ನನಗೆ ತಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಎಷ್ಟೊಂದು ಕಷ್ಟಗಳು ನನ್ನ ಜೀವನದಲ್ಲಿ ಬರ್ತಾ ಇದೆ, ಸಾಕು ಸಾಕಾಗಿ ಹೋಗಿದೆ ಅನ್ನುವಷ್ಟರ ಮಟ್ಟಿಗೆ ಭಗವಂತ ಪರೀಕ್ಷೆ ಕೊಡ್ತಾನೆ. ಆತ ನಿಮ್ಮನ್ನ ಪರೀಕ್ಷೆ ಮಾಡ್ತಾನೆ, ಇವರಿಗೆ ತಡೆದುಕೊಳ್ಳುವಂತಹ ಶಕ್ತಿ ಎಷ್ಟಿದೆ ಅಂತ ಹೇಳಿ. ಯಾಕೆಂದ್ರೆ ಮುಂದೆ ನಿಮಗೆ ಸಾಕಷ್ಟು ಎರಡು ಕೈಯಿಂದ ಭಗವಂತ ಬೊಗಸೆಯಿಂದ ಹಣವನ್ನ ಕೊಡ್ತಾನೆ, ಐಶ್ವರ್ಯ, ಸಮೃದ್ಧಿ, ಕೀರ್ತಿ, ಸಂಪತ್ತು ಎಲ್ಲ ಕೊಡ್ತಾನಲ್ಲ. ಅದಕ್ಕಿಂತ ಮುಂಚೆ ತುಂಬಾ ಕಷ್ಟ ಕೊಟ್ಟು ನಿಮ್ಮನ್ನ ಕಷ್ಟಗಳ ಒಂದು ಹಾದಿಯಲ್ಲಿ, ಬೆಂಕಿಯಲ್ಲಿ ಕರ್ಕೊಂಡ್ ಬರ್ತಾನೆ. ಅದರಲ್ಲಿ ಗೆದ್ದವರೇ ಗೆದ್ರು. ಹಾಗಾಗಿ ಗುರುಗಳೇ ತುಂಬಾ ಕಷ್ಟ ಬಂದ್ಬಿಟ್ಟಿದೆ, ನಮ್ಗೆ ಆಗ್ತಾ ಇಲ್ಲ, ಬಹಳ ಜೀವನ ಕಷ್ಟ ಆಗಿದೆ ಅನ್ಕೋಬೇಡಿ. ಯಾಕೆಂದ್ರೆ ಅದು ಮುಂದೆ ಸುಖ ಬರುವುದರ ಮುನ್ಸೂಚನೆ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಕಷ್ಟಗಳು ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡಬೇಕು, ಎದೆಗೊಟ್ಟು ಹೊಡೆದುರುಳಿಸಬೇಕು. ವೀಕ್ಷಕರೇ, ಏಳಿ ಎದ್ದೇಳಿ ಗೆಲುವು ನಿಮ್ಮದೇ. ಒಂದಲ್ಲ ಒಂದು ದಿನ ಭಗವಂತ ನಮಗೆ ನಮ್ಮ ಮೇಲೆ ಕಣ್ಣು ತೆರೆದೇ ತೆರಿತಾನೆ, ಸುಖವನ್ನ ಕೊಟ್ಟೇ ಕೊಡ್ತಾನೆ, ನಮಗೆ ಒಳ್ಳೆಯ ಜೀವನವನ್ನ ಅವಕಾಶ ಕಲ್ಪಿಸೇ ಕಲ್ಪಿಸ್ತಾನೆ ಅಂತ ಹೇಳಿ ಆ ಒಂದು ಆಶಯದೊಂದಿಗೆ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಜೀವನದಲ್ಲಿ ಬಂದಂತಹ ಕಷ್ಟಗಳಿಗೆ, ಬೆಟ್ಟದಂತಹ ಕಷ್ಟಗಳಿಗೆ ಮಂಜಿನಂತೆ ಹೊಡೆದುರುಳಿಸುವ ಅಸ್ತ್ರಗಳನ್ನ ಹೇಗೆ ಮಾಡ್ಕೋಬಹುದು, ಮನೆಯಲ್ಲೇ ಸಿಗುತ್ತೆ ಸಿಂಪಲ್ ವಸ್ತುಗಳು, ನಿಮ್ಮ ಕೈಯಾರೆ ರೆಮಿಡಿ ಮಾಡ್ಕೊಳ್ಳಿ. ನೋಡೋದಕ್ಕೆ ಸಿಂಪಲ್ ಆದ್ರೂ ಪವರ್ಫುಲ್ ರೆಮಿಡಿಗಳು ಅಂತದನ್ನ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿದಿನ ಸಂಜೆ 7:30ಕ್ಕೆ ನಿಮ್ಮ ಮೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯಲ್ಲಿ ತರ್ತಾ ಇರ್ತೀನಿ. ತಪ್ಪದೆ ನೋಡಿ. ಈ ಸಂಚಿಕೆ ನೋಡಿದ್ಮೇಲೆ ಲೈಕ್ ಮಾಡಿ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಇನ್ನೂ ಒಂದು ವಿಷಯ ಅಂದ್ರೆ, ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ನಾವು ಸ್ಮಿತಾಸ್ ಕಿಚನ್ ಎನ್ನುವ ತಂಡವನ್ನು ಹುಟ್ಟು ಹಾಕಿದ್ದೀವಿ ವೀಕ್ಷಕರೇ. ಗುರುಗಳೇ ನೋಡಿಲ್ವಲ್ಲ ಸ್ಮಿತಾಸ್ ಕಿಚನ್ ಎಲ್ಲಿ ಸಿಗುತ್ತೆ ಅಂತೀರಾ? ಜೀತ್ ಮೀಡಿಯಾ ವಾಹಿನಿ ಒಳಗಡೆ ಬನ್ನಿ, ಇಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಅವರು ಯಾವುದೇ ರೀತಿ ಅಜಿನೋಮೋಟೋ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಶುಚಿಯಾಗಿ ರುಚಿಯಾಗಿ ಸಾಂಪ್ರದಾಯಿಕ ಬದ್ಧ ಅಡುಗೆಗಳನ್ನ ಮಾಡಿ ತೋರಿಸ್ತಾರೆ. ನೀವು ಒಂದ್ಸಲ ಚಾನಲ್ ಅನ್ನ ನೋಡಿ, ನೀವು ಕೂಡ ಟೇಸ್ಟ್ ಮಾಡಿ, ಇಷ್ಟ ಆದ್ರೆ ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಗುರುಜಿ ಸುಧೀಂದ್ರ ದೇಶಪಾಂಡೆ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.